ಕಾರ್ಕಳ ತಾಲೂಕು ಸಾಣೂರು ಫುಲ್ಕೇರಿ ಬೈಪಾಸ್ ಸರ್ಕಲ್ನಿಂದ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಿನ ಬಿಕರ್ನಕಟ್ಟೆಯವರೆಗೆ 45 ಕಿಲೋಮೀಟರ್ ಚತುಷ್ಪಥ ರಸ್ತೆಯ ಹೆದ್ದಾರಿ ಕಾಮಗಾರಿ ಮಳೆಗಾಲದಲ್ಲಿ ಹಲವಾರು ಅವಾಂತರಗಳನ್ನು ಸೃಷ್ಟಿಸಿ, ಸಾಣೂರು ಗ್ರಾಮದ ಮುರತಂಗಡಿ ಪರಿಸರದ ರತ್ನಾಕರ ಕಾಮತ್ ಅವರು ರಾಷ್ಟ್ರೀಯ ಹೆದ್ದಾರಿ ಸರ್ವಿಸ್ ರೋಡ್ ಪಕ್ಕದಲ್ಲಿರುವ ಮನೆಯ ಆವರಣ ಗೋಡೆಗೆ ಮಳೆ ನೀರು ಹರಿದು ಧ್ವಂಸಗೊಂಡು ಸುಮಾರು 3.5 ಲಕ್ಷ ರೂಪಾಯಿ ನಷ್ಟವಾಗಿದೆ. ಸ್ವಂತ ಖರ್ಚಿನಲ್ಲಿ ಎರಡು ಬಾರಿ ಆವರಣ ಗೋಡೆ ನಿರ್ಮಿಸಿದರೂ ಮಳೆಗಾಲದಲ್ಲಿ ಎರಡು ಬಾರಿ ಮಳೆ ನೀರು ನುಗ್ಗಿ ಹಾನಿಯಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ದುರವಸ್ಥೆಯಿಂದಾಗಿ ಸಾರ್ವಜನಿಕರ ಸ್ವತ್ತು ಹಾಗೂ ಜೀವಭಯದಿಂದ ಬದುಕಬೇಕಾದ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಸೂಕ್ತ ಚರಂಡಿ ವ್ಯವಸ್ಥೆ ಇಲ್ಲದೆ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ನಿರ್ಮಾಣ ಕಾರ್ಯ ನಡೆಯುತ್ತಿದ್ದು, ಪಕ್ಕದಲ್ಲಿರುವ ಗುಡ್ಡದ ಮೇಲಿನ ನೀರು ಹಾಗೂ ಶುಂಠಿಗುಡ್ಡೆ ಅಡ್ಡರಸ್ತೆಯ ನೀರು ನೇರವಾಗಿ ರತ್ನಾಕರ ಕಾಮತ್ ಅವರ ಮನೆಯ ಆವರಣಕ್ಕೆ ನುಗ್ಗಿ ಮನೆಯ ಅಂಗಳ ಭರ್ತಿಯಾಗಿ ಮನೆಯ ಒಳಗೂ ನೀರು ತುಂಬಿ ಮಂದಿಯೆಲ್ಲ ರಾತ್ರಿಯಿಡೀ ಎಚ್ಚರವಿದ್ದು ಮಳೆ ಬಂದಾಗ ಜೀವಭಯದಿಂದ ಒಂದೆರಡು ದಿನ ಕಾಲ ಕಳೆಯುವಂತಾಗಿತ್ತು. ಕಳೆದ ಡಿಸೆಂಬರ್ನಲ್ಲಿ ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಶಾಸಕ ಸುನಿಲ್ ಕುಮಾರ್ ಸಾಣೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೆಯುತ್ತಿರುವ ವಿವಿಧ ಸ್ಥಳಗಳಿಗೆ ಭೇಟಿ ನೀಡಿ ಮಳೆಗಾಲ ಪ್ರಾರಂಭ ಆಗುವ ಮೊದಲೇ ಸೂಕ್ತವಾದ ಚರಂಡಿ ವ್ಯವಸ್ಥೆಯನ್ನು ಮಾಡಬೇಕೆಂದು ರಾಷ್ಟ್ರೀಯ ಹೆದ್ದಾರಿ ಇಲಾಖೆಗೆ ನಿರ್ದೇಶಿಸಿದರು.
ಈಗ 2 ತಿಂಗಳಿಂದ ಮಲಗ್ತಾ ಇಲ್ಲ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಆದ ತಕ್ಷಣ ನಾವು PDO ಮತ್ತು ನಮ್ಮ ಅಧ್ಯಕ್ಷರಿಗೆ ಹೇಳಿದಾಗ ರಾತ್ರಿ ಪಾಪ ಬಂದು 7 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಇಲ್ಲೇ ಇದ್ದರು. ಸಾಧಾರಣ ಒಂದು ವ್ಯವಸ್ಥೆ ಮಾಡಿ ಹೋಗಿದ್ದಾರೆ. ಆದರೆ ನಾಳೆ ವಾಪಸ್ ಈಗ ಸರ್ವಿಸ್ ರೋಡ್ ಆಗುವಾಗ ಇದನ್ನೀಗ ಮುಚ್ಚುತ್ತಾರಂತೂ ಖಂಡಿತ. ಆಗ ನೀರು ವಾಪಸ್ ಮನೆ ಒಳಗೇನೆ. ಜಿಲ್ಲಾಧಿಕಾರಿ ಇದಕ್ಕೊಂದು ಸಮರ್ಪಕ ನಮಗೆ ಏನಾದರೂ ಒಂದು ಮಾಡಿ ಕೊಡಬೇಕು ಅಂತ ಹೇಳಿ ನಮ್ಮದೊಂದು ಆದೇಶ. ಪ್ರೈವೇಟ್ ಲ್ಯಾಂಡಲ್ಲಿ ಕೂಡ ನಾವೀಗ ಮೊನ್ನೆ ಅವರಿಗೆ ನೀರು ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಒಂದು ಚರಂಡಿ ಮಾಡಿದ್ದಾರೆ. ಆ ಚರಂಡಿ ಸಾಧಾರಣ ನಾವು ಈಗ ಒಂದು.